ಲೋಹಗಳು ಮತ್ತು ಅಲೋಹಗಳ ಅಧ್ಯಾಯದಿಂದ ಪ್ರಮುಖ ಮತ್ತು ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು. ಕೆಳಗಿನವುಗಳಿಗೆ ವೈಜ್ಞಾನಿಕ ಕಾರಣ ಬರೆಯಿರಿ. ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನು ಉಭಯಧರ್ಮಿ ಆಕ್ಸೈಡ್ ಎಂದು ಕರೆಯುತ್ತಾರೆ. ಏಕೆಂದರೆ ಇದು ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡರೊಂದಿಗೂ ವರ್ತಿಸಿ ನೀರು ಮತ್ತು ಲವಣವನ್ನು ಉಂಟುಮಾಡುತ್ತದೆ. ನೈಟ್ರಿಕ್ ಆಮ್ಲದ ಕ್ರಿಯೆ. ಲೋಹವು ನೈಟ್ರಿಕ್ ಆಮ್ಲದ ಜೊತೆ ಪ್ರತಿಕ್ರಿಯಿಸಿದಾಗ ಸಾಮಾನ್ಯವಾಗಿ ಬಿಡುಗಡೆಯಾಗುವ ಹೈಡ್ರೋಜನ್ ಅನಿಲವು ಹೊರಬರುವುದಿಲ್ಲ. ಏಕೆಂದರೆ ನೈಟ್ರಿಕ್ ಆಮ್ಲವು ಒಂದು ಪ್ರಬಲ ಉತ್ಕರ್ಷಕ. ಇದು ಉತ್ಪತ್ತಿಯಾದ ಹೈಡ್ರೋಜನ್ ಅನ್ನು ನೀರಿಗೆ ಪರಿವರ್ತಿಸುತ್ತದೆ. ಘನ ಅಯಾನಿಕ್ ಸಂಯುಕ್ತಗಳಲ್ಲಿ ವಿದ್ಯುತ್. ಘನ ಸ್ಥಿತಿಯಲ್ಲಿರುವ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುವುದಿಲ್ಲ. ಇದಕ್ಕೆ ಕಾರಣ ಧನ ಮತ್ತು ಋಣ ಅಯಾನುಗಳು ದೃಢವಾದ ರಚನೆಯಲ್ಲಿ ಬಂದಿಯಾಗಿರುತ್ತವೆ. ಅವು ಚಲಿಸಲು ಸಾಧ್ಯವಿಲ್ಲ. ಅಯಾನಿಕ್ ಸಂಯುಕ್ತಗಳ ಕರಗುವಿಕೆ. ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುಗಳನ್ನು ಹೊಂದಿರುತ್ತವೆ. ಅಣುಗಳ ನಡುವಿನ ಪ್ರಬಲ ಅಯಾನಿಕ್ ಬಂಧವನ್ನು ಮುರಿಯಲು ಹೆಚ್ಚಿನ ಶಕ್ತಿ ಬೇಕಾಗಿರುವುದರಿಂದ ಇದು ಸಾಧ್ಯವಾಗುತ್ತದೆ. ದ್ರವ ಅಯಾನಿಕ್ ಸಂಯುಕ್ತಗಳಲ್ಲಿ ವಿದ್ಯುತ್. ಅಯಾನಿಕ್ ಸಂಯುಕ್ತಗಳು ದ್ರವ ಸ್ಥಿತಿಯಲ್ಲಿ ವಿದ್ಯುತ್ ಪ್ರವಹಿಸಲು ಬಿಡುತ್ತವೆ. ಏಕೆಂದರೆ ದ್ರವ ಸ್ಥಿತಿಯಲ್ಲಿ ಅಯಾನುಗಳ ಮೇಲಿನ ಬಂಧ ದುರ್ಬಲಗೊಂಡು ಅಯಾನುಗಳು ಸ್ವತಂತ್ರವಾಗಿ ಚಲಿಸುತ್ತವೆ. ಈ ಚಲನೆಯೇ ವಿದ್ಯುತ್ ಪ್ರವಾಹಕ್ಕೆ ಕಾರಣ. ಅತಿ ಕ್ರಿಯಾಪಟು ಲೋಹಗಳು. ಕ್ರಿಯಾಪಟು ಸರಣಿಯ ಮೇಲ್ಭಾಗದಲ್ಲಿರುವ ಲೋಹಗಳು ನಿಸರ್ಗದಲ್ಲಿ ಮುಕ್ತ ಧಾತುಗಳಾಗಿ ದೊರೆಯುವುದಿಲ್ಲ. ಈ ಲೋಹಗಳು ಹೆಚ್ಚಿನ ಕ್ರಿಯಾಪಟುತ್ವವನ್ನು ಹೊಂದಿರುವುದರಿಂದ ಅವು ಸುಲಭವಾಗಿ ಇತರ ವಸ್ತುಗಳೊಂದಿಗೆ ಸೇರಿಕೊಂಡು ಸಂಯುಕ್ತಗಳ ರೂಪದಲ್ಲಿರುತ್ತವೆ. ಆಕ್ಸೈಡ್ಗಳ ರಚನೆ. ಅನೇಕ ಲೋಹಗಳು ಸುಲಭವಾಗಿ ಆಕ್ಸೈಡ್ ರೂಪುಗೊಳ್ಳುತ್ತವೆ. ಆಕ್ಸಿಜನ್ ಅತಿ ಹೆಚ್ಚು ಕ್ರಿಯಾಪಟು ಧಾತುಗಳಲ್ಲಿ ಒಂದಾಗಿದ್ದು, ಭೂಮಿಯ ಹೊರಪದರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಲಭ್ಯವಿರುತ್ತದೆ. ಆದ್ದರಿಂದ ಅನೇಕ ಲೋಹಗಳು ಆಮ್ಲಜನಕದೊಂದಿಗೆ ವರ್ತಿಸಿ ಆಕ್ಸೈಡ್ಗಳನ್ನು ರೂಪಿಸುತ್ತವೆ. ಕಾರ್ಬನ್ ಅಪಕರ್ಷಣೆಯ ಮಿತಿ. ಕ್ರಿಯಾಪಟುತ್ವ ಸರಣಿಯ ಮೇಲ್ಭಾಗದಲ್ಲಿರುವ ಲೋಹಗಳ ಆಕ್ಸೈಡ್ಗಳನ್ನು ಕಾರ್ಬನ್ ಬಳಸಿ ಅಪಕರ್ಷಿಸಲು ಸಾಧ್ಯವಿಲ್ಲ. ಈ ಲೋಹಗಳು ಕಾರ್ಬನ್ಗಿಂತ ಆಕ್ಸಿಜನ್ಗೆ ಹೆಚ್ಚಿನ ಆಕರ್ಷಣೆ ಹೊಂದಿರುವುದರಿಂದ ಕಾರ್ಬನ್ ಆಕ್ಸಿಜನ್ ಅನ್ನು ಲೋಹದಿಂದ ಬೇರ್ಪಡಿಸಲು ಸಾಧ್ಯವಾಗುವುದಿಲ್ಲ. ಅಂತಹ ಲೋಹಗಳನ್ನು ಸಾಮಾನ್ಯವಾಗಿ ವಿದ್ಯುದ್ವಿಭಜನೆಯಿಂದ ಬೇರ್ಪಡಿಸಲಾಗುತ್ತದೆ. ಬೆಳ್ಳಿ ಪಾತ್ರೆಗಳ ಕಪ್ಪಾಗುವಿಕೆ. ಬೆಳ್ಳಿ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಕೆಲವು ಕಾಲದ ನಂತರ ಕಪ್ಪಾಗುತ್ತವೆ. ಬೆಳ್ಳಿ ಗಾಳಿಯಲ್ಲಿರುವ ಸಲ್ಫರ್ನ ಜೊತೆ ವರ್ತಿಸಿ ಬೆಳ್ಳಿ ಪಾತ್ರೆಯ ಮೇಲೆ ಬೆಳ್ಳಿ ಸಲ್ಫೈಡ್ನ ಕಪ್ಪು ಪದರವನ್ನು ಉಂಟುಮಾಡುತ್ತದೆ. ಶುದ್ಧ ಕಬ್ಬಿಣದ ಮಿತಿ. ಕಬ್ಬಿಣವನ್ನು ಶುದ್ಧ ರೂಪದಲ್ಲಿ ಎಲ್ಲಿಯೂ ಉಪಯೋಗಿಸಲು ಸಾಧ್ಯವಿಲ್ಲ. ಶುದ್ಧ ಕಬ್ಬಿಣವು ತುಂಬಾ ಮೃದುವಾಗಿರುತ್ತದೆ ಮತ್ತು ಅದನ್ನು ಬಿಸಿ ಮಾಡಿದಾಗ ಸುಲಭವಾಗಿ ಆಕಾರವನ್ನು ಬದಲಾಯಿಸಲು ಸಾಧ್ಯವಾಗುತ್ತದೆ. ಹಾಗಾಗಿ ಗಟ್ಟಿತನಕ್ಕಾಗಿ ಅದಕ್ಕೆ ಕಾರ್ಬನ್ ಅಥವಾ ಇತರ ಲೋಹಗಳನ್ನು ಸೇರಿಸಿ ಮಿಶ್ರಲೋಹ ಮಾಡಿ ಬಳಸಲಾಗುತ್ತದೆ.